ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome back to my channel. ನೀವು ನೋಡ್ತಾ ಇದ್ದೀರಾ Mandya Hudugi vidhya channel, ನಾನು ನಿಮ್ಮ ವಿದ್ಯಾ. ಇವತ್ತು ಫ್ರೆಂಡ್ಸ್ ನಿಮ್ಮೆಲ್ರಿಗೂ ನಾನು ಒಂದು ಹೆಲ್ತಿ ಡ್ರೈ ಫ್ರೂಟ್ಸ್ ಪೌಡ್ರನ್ನ ಮಾಡೋದು ಯಾವ ರೀತಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಬಟನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮತ್ತು ಯಾರೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೋ ಒಂದು ಲೈಕ್ ಕಮೆಂಟ್ ಮಾಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇದು ಬಂದು ಸೇಮ್ ಬಾದಾಮ್ ಪೌಡ್ರು ಥರ ಆಗುತ್ತೆ ಫ್ರೆಂಡ್ಸ್. ಇದನ್ನು ನೀವು ಡೈಲಿ ಮಕ್ಕಳಿಗೆ ಹಾರ್ಲಿಕ್ಸು ಬೂಸ್ಟು ಎಲ್ಲ ಕೊಡೋದಕ್ಕಿಂತ ಇದು ಒಂದು ಸ್ಪೂನ್ ಹಾಕಿ ನೀವು ಹಾಲು ಕೊಟ್ಟರೆ ಮಕ್ಕಳಿಗೆ ತುಂಬ ಎನರ್ಜಿ ಬರುತ್ತೆ. ಮತ್ತು ಡೈಲಿಗೆ ಕೂಡ ಮಕ್ಕಳು ಡ್ರೈ ಫ್ರೂಟ್ಸ್ ಎಲ್ಲ ತಿನ್ನಲ್ಲ, ಹಾಗಾಗಿ ಈ ರೀತಿ ನಾವು ಮಾಡೋದ್ರಿಂದ ತುಂಬ ಚೆನ್ನಾಗೆ ಹೆಲ್ತ್ ಇಂಪ್ರೂವ್ ಆಗುತ್ತೆ ಫ್ರೆಂಡ್ಸ್. ಇದು ಎಲ್ಲದಕ್ಕೂ ಕೂದಲು ಬೆಳೆಯೋದಕ್ಕೆ ಮತ್ತು ಬ್ಲಡ್ ಸರ್ಕ್ಯುಲೇಷನ್ಗೆ ಎಲ್ಲದಕ್ಕೂ ತುಂಬ ಯೂಸ್ಫುಲ್ ಆಗುವಂಥದ್ದು. ಸೇಮ್ ಬಾದಾಮ್ ಪೌಡ್ರು ಥರನೇ ಇರುತ್ತೆ ಫ್ರೆಂಡ್ಸ್. ಆದರೆ ಮಾಡೋದು ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ಫ್ರೆಂಡ್ಸ್ ನಾನಿಲ್ಲಿ ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನ ಮೆಜರ್ಮೆಂಟ್ ತೊಗೋತಾ ಇದ್ದೀನಿ. ಒಂದು ಕಪ್ಪು ಬಾದಾಮಿ ತೊಗೊಂಡಿದ್ದೀನಿ ಅಂದರೆ ಎಲ್ಲನೂ ಅದೇ ಕಪ್ಪಲ್ಲಿ ಮೆಜರ್ಮೆಂಟ್ ಮಾಡ್ಕೋಬೇಕಾಗುತ್ತೆ ನೀವು. ಈಗ ನಾನಿಲ್ಲಿ ಒಂದು ಕಪ್ಪು ಬಾದಾಮಿ ತೊಗೊತಾ ಇದ್ದೀನಿ. ಇದೇ ಇದೇ ಮೆಜ್ ಕಪ್ಪಲ್ಲಿ ನೀವೆಲ್ಲ ನಾವೇನೇನು ಡ್ರೈ ಫ್ರೂಟ್ಸ್ ತೊಗೋತಾ ಇದ್ದೀವೋ ಅದನ್ನೆಲ್ಲ ಸೇಮ್ ಇದೇ ಕ್ವಾಂಟಿಟಿನಲ್ಲಿ ನೀವು ತೊಗೋಬೋದು. ನೀವು ಯಾವ ಲೋಟದಲ್ಲಿ ಬೇಕಾದ್ರೂ ತೊಗೋಬೋದು ಆ ಥರ. ಇವಾಗ ನಾನು ಫಸ್ಟ್ ಒಂದು ಕಪ್ಪಲ್ಲಿ ಗಸಗಸೆ ತೊಗೊತಾ ಇದ್ದೀನಿ ಫ್ರೆಂಡ್ಸ್. ಇದು ಗಸಗಸೆ ಬಾಡಿಗೆ ತುಂಬ ಒಳ್ಳೆಯದು. ಹಾಗಾಗಿ ನಾನು ಒಂದು ಕಪ್ಪಷ್ಟು ಗಸಗಸೆ ತೊಗೊಂಡು, ನೀವು ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ ಮಾಡಿಕೊಂಡು ಗಸಗಸೆ ಆಗಲಿ ಯಾವ ಇಲ್ಲಿ ನಾವು ಮಾಡ್ತಾ ಇರೋವಂಥ ಡ್ರೈ ಫ್ರೂಟ್ಸ್ಗೆ ಪೌಡರ್ಗೆ ಎಲ್ಲ ಐಟಮ್ಗಳನ್ನು ಲೋ ಫ್ಲೇಮಲ್ಲೇ ನಿಧಾನಕ್ಕೆ ನಾವು ಪೌಡರ್ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಯಾಕೆ ಅಂದರೆ ಇದು ಹೈ ಫ್ಲೇಮಲ್ಲಿ ಹುರ್ಕೊಬಿಟ್ರೆ ಬೇಗ ಪುಡಿ ಹಾಳಾಗ್ಬಿಡುತ್ತೆ, ಸೀದೋಗ್ಬಿಡುತ್ತೆ. ಈ ರೀತಿ ನಿಧಾನಕ್ಕೆ ನಾವು ತುಂಬ ಟೈಮ್ ತೊಗೊಳುತ್ತೆ, ಆದ್ರೂ ಪರವಾಗಿಲ್ಲ ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಲೋ ಫ್ಲೇಮ್ ಮಾಡಿಕೊಂಡು ನಾವು ಈ ರೀತಿ ಅದು ಕಂದು ಬಣ್ಣ ಬರೋವರೆಗೂ ನಾವು ಹುರ್ಕೋಬೇಕು ಗಸಗಸೆನ. ಫಸ್ಟು ನೋಡಿ ನಾನು ಹಾಕ್ದಾಗ ಯಾವ ಕಲರ್ ಇತ್ತು, ಇವಾಗ ಚೇಂಜ್ ಆಗ್ತಾಯಿದೆ. ಇವಾಗ ನಾನು ಅದನ್ನು ಒಂದು ಪ್ಲೇಟ್ಗೆ ಆರಕ್ಕೆ ಹಾಕ್ತಾಯಿದ್ದೀನಿ. ನಾವೆಲ್ಲ ಡ್ರೈ ಫ್ರೂಟ್ಸ್ಗಳನ್ನ ಈ ರೀತಿ ಆ ಪ್ಲೇಟಲ್ಲಿ ಆರಕ್ಕೆ ಇಟ್ಬಿಟ್ಟೇ ನಾವು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಇವಾಗ ಅದೇ ಕಪ್ಪಲ್ಲಿ ನಾನು ಪಿಸ್ತಾನ ತೊಗೊತಾ ಇದ್ದೀನಿ. ಪಿಸ್ತಾನೂ ಅಷ್ಟೇ ಲೋ ಫ್ಲೇಮಲ್ಲೇ ನೀವು ಹುರ್ಕೊಳ್ಳಿ. ಈಗ ನಾನು ಆಲ್ಮೋಸ್ಟ್ ಏನು ತೊಗೊಂಡಿದ್ದೀನೋ ಡ್ರೈ ಫ್ರೂಟ್ಸ್ಗಳು ಫ್ರೆಂಡ್ಸ್, ಅದನ್ನೆಲ್ಲ ನೀವು ಲೋ ಫ್ಲೇಮಲ್ಲೇ ಹುರ್ಕೊಳ್ಳಿ ಈ ರೀತಿ. ಪಿಸ್ತಾ ಗೋಡಂಬಿ ಎಲ್ಲ ನಿಮ್ಗೆ ಎಷ್ಟು ಬೇಕು ನೀವು ಇನ್ನು ಸ್ವಲ್ಪ ಬೇಕಾದ್ರೆ ಜಾಸ್ತಿ ಬೇಕಾದ್ರೂ ಹಾಕ್ಕೋಬೋದು, ಏನು ಪ್ರಾಬ್ಲಮ್ ಅಲ್ಲ. ಸ್ವಲ್ಪ ಗೋಡಂಬಿ ಮಾತ್ರ ಕಮ್ಮಿ ಹಾಕ್ಕೊಳ್ಳಿ, ಸ್ವಲ್ಪ ಮಂದ ಅಂತಾರಲ್ವ, ಅದು ಸ್ವಲ್ಪ ಡೈಜೆಷನ್ ಆಗೋದು ಕಮ್ಮಿ. ಹಾಗಾಗಿ ಗೋಡಂಬಿ ನೀವು ಕ್ವಾಂಟಿಟಿ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ ಫ್ರೆಂಡ್ಸ್. ಇವಾಗೆಲ್ಲನೂ ನಾನು ಈ ರೀತಿ ಆರಂಕೋ ಆರಾಕೊತಾ ಇದ್ದೀನಿ ನೀಟಾಗೆ. ಅದು ಮಿಕ್ಸಿ ಬಿಸಿ ಇದ್ದಾಗ ಮಿಕ್ಸಿ ಮಾಡೋಕ್ಕಾಗಲ್ಲ, ಸ್ವಲ್ಪ ಅಂಟಂಟಾಗುತ್ತೆ. ಹಾಗಾಗಿ ಸ್ವಲ್ಪ ಆರಲಿ ಅಂತ ನಾನು ಒಂದೊಂದು ಪ್ಲೇಟ್ಗೆ ಹಾಕಿಡ್ತಾ ಇದ್ದೀನಿ. ಇದು ವಾಲ್ನಟ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದು ಬ್ರೈನ್ಗೆ ತುಂಬ ಯೂಸ್ ಆಗುತ್ತೆ ಅಂತ ಹೇಳ್ತಾರೆ.
ಮತ್ತು ಕೂದಲಿಗೆಲ್ಲ ಕೂದಲು ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ ಫ್ರೆಂಡ್ಸ್ ವಾಲ್ನಟ್ಟು. ಮಕ್ಕಳು ಹಾಗೆ ಕೊಟ್ಟರೆ ಇದನ್ನು ತಿನ್ನಲ್ಲ, ಕಹಿ ಅಂತಾರೆ. ನನಗೂ ಅಷ್ಟೇ ಇಷ್ಟ ಆಗಲ್ಲ, ಇದು ಕಹಿ ಅಂಶ ಇರುತ್ತೆ ಸ್ವಲ್ಪ, ಇಷ್ಟ ಆಗಲ್ಲ. ಹಾಗೆ ಈ ಥರ ಹುರ್ದು ನಾವು ಪೌಡರ್ ಮಾಡಿಕೊಟ್ಟಾಗ ಅದು ಅವ್ರ ದೇಹಕ್ಕೆ ಆರಾಮಾಗೆ ಹೋಗುತ್ತೆ ಫ್ರೆಂಡ್ಸ್. ಈ ರೀತಿ ನಾನು ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನೂ ಹುರ್ಕೋತಾ ಇದ್ದೀನಿ. ಈಗ ವಾಲ್ನಟ್ಟನ್ನು ಹುರ್ಕೊಂಡಿದ್ದೀನಿ. ಇವಾಗ ನಾನು ನೆಕ್ಸ್ಟ್ ಬಾದಾಮಿನೂ ಅಷ್ಟೇ ಲೋ ಫ್ಲೇಮಲ್ಲೇ ಹುರ್ಕೊತಾ ಇದ್ದೀನಿ. ಇದನ್ನೆಲ್ಲ ಹುರಿಬೇಕಾದ್ರೆ ಸ್ವಲ್ಪ ಟೈಮ್ ತೊಗೊಳುತ್ತೆ ಫ್ರೆಂಡ್ಸ್, ಆಲ್ಮೋಸ್ಟ್ ಒನ್ ಅವರ್ ಆಗೇ ಆಗುತ್ತೆ. ಒಂದು ಅರ್ಧ ಮುಕ್ಕಾಲು ಗಂಟೆ ಟೈಮ್ ಇದಕ್ಕೆ ಅಂತ ನಾವು ಒಂದು ದಿವಸ ಟೈಮ್ ಮಾಡಿ ಕೊಟ್ಬಿಟ್ರೆ ಇದು ಒಂದು ಎರಡು ತಿಂಗಳು ಮೂರು ತಿಂಗಳು ಕ್ವಾಂಟಿಟಿ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೀವು ನಿಮ್ಮ ಮನೆಗೆ ಎಷ್ಟು ಬೇಕು ನೋಡ್ಕೊಂಡು ನೀವು ಕ್ವಾಂಟಿಟಿ, ಚಿಕ್ಕ ಕಪ್ಪಾದರೆ ಚಿಕ್ಕ ಕಪ್ ತೊಗೊಳ್ಳಿ, ಇಲ್ಲ ನೀವು ಇಲ್ಲ ಜಾಸ್ತಿ ಬೇಕು ಅನ್ನೋರು ಜಾಸ್ತಿ ಕೂಡ ಮೆಜರ್ ಮಾಡಿ. ಆದರೆ ನಾನು ತೋರಿಸ್ತೀನ ಅದೇ ಮೆಜರ್ಮೆಂಟಲ್ಲಿ ತೊಗೊಂಡು ನೀವು ಜಾಸ್ತಿ ಮಾಡಿಕೊಂಡು ಬೇಕಾದ್ರೆ ಫ್ರೀಜರಲ್ಲಿ ಒಂದು ಕವರ್ಗೆ ಹಾಕಿ ಅಥವಾ ಕಂಟೈನರ್ಗೆ ಹಾಕಿ ಫ್ರಿಜ್ಜಲ್ಲೂ ಕೂಡ ಇಟ್ಕೋಬೋದು. ಇದನ್ನು ನೀವು ತುಂಬ ದಿನ ಏನು ಹಾಳಾಗಲ್ಲ, ಬಟ್ ಆಚೆ ಇಡೋಕ್ಕೆ ಹೋಗ್ಬಿಡಿ. ಒಂದು ಚಿಕ್ಕ ಕಂಟೈನರಲ್ಲಿ ಇಟ್ಕೊಂಡು ಇಟ್ಕೊಂಡು ನಿಮಗೆ ಬೇಕಾದಾಗ ಬೇಕಾದಾಗ ತೊಗೊಂಡು ಯೂಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈಗ ನೋಡಿ, ಬಾದಾಮಿ ಈ ಕಲರ್ ಬರೋವರೆಗೂ ನಾನು ನಿಧಾನಕ್ಕೆ ಹುರ್ಕೊಂಡಿದ್ದೀನಿ. ಜೊತೆಗೆ ಗೋಡಂಬಿನೂ ಅಷ್ಟೇ ನೋಡಿ, ಇದನ್ನೇ ನಾನು ಹೇಳಿದ್ದು. ಗೋಡಂಬಿ ನಾನು ಇಲ್ಲಿ ಹಾಕ್ತಾಯಿದ್ದೀನಿ. ನಿಮಗೆ ಗೋಡಂಬಿ ಸ್ವಲ್ಪ ಇಷ್ಟ ಇಷ್ಟ ಆಗುತ್ತೆ ಎಲ್ರಿಗೂ, ಬಟ್ ಅದು ಸ್ವಲ್ಪ ಡೈಜೆಷನ್ ಕಮ್ಮಿ ಆಗುತ್ತೆ ಮತ್ತು ವೆಯ್ಟ್ ಗೇನ್ ಆಗುತ್ತೆ, ವೆಯ್ಟ್ ದಪ್ಪ ಆಗ್ತಾರೆ ಅಂತ ಕೆಲವರು ಬಾದಾಮಿ ಗೋಡಂಬಿನ ಅವಾಯ್ಡ್ ಮಾಡ್ತಾರೆ. ಅಂಥವ್ರು ಸ್ವಲ್ಪ ನೋಡಿಕೊಂಡು ಕಮ್ಮಿ ಹಾಕ್ಕೊಳ್ಳಿ. ನೀವು ಮಕ್ಳಿಗೆಲ್ಲ ಹಾಕ್ಕೊಡಿ, ಪರವಾಗಿಲ್ಲ, ಏನಾಗಲ್ಲ. ವೆಯ್ಟ್ ಗೇನ್ ಮಾಡ್ತೀನಿ ಅನ್ನೋದು ಸ್ವಲ್ಪ ತುಂಬ ಚಿಕ್ಕ ಮಕ್ಳಿಗೂ ಜಾಸ್ತಿ ಹಾಕ್ಕೊಡಿ, ಇದು ಕಫ ಆಗುತ್ತೆ. ಇವಾಗ ಗೋಡಂಬಿನೂ ನಾನು ಹುರ್ಕೊಂಡಿದ್ದೀನಿ. ಇದು ಬಂದು ಅಗಸೆ ಬೀಜ ಫ್ರೆಂಡ್ಸ್, ಇದು ಕೂದಲಿಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇದು ಇದನ್ನು ಅಷ್ಟೇ ನಾನು ಹುರ್ಕೊತಾ ಇದ್ದೀನಿ. ಅದು ಚಿಟಪಟ ಅಂತ ಸೌಂಡ್ ಬರುತ್ತೆ, ಅಲ್ಲಿವರೆಗೂ ನೀಟಾಗಿ ಹುರ್ಕೊಂಡಿದ್ದೀನಿ ಇದನ್ನು. ಸೀಡ್ಸ್ಗಳಲ್ಲಿ ಎಷ್ಟೊಂದು ಸೀಡ್ಸ್ಗಳಿದೆ, ಅದನ್ನು ನೀವು ನೋಡಿ ನಿಮ್ಗೆ ಯಾವ್ಯಾವ್ದು ಬೇಕು ಅದನ್ನು ಹಾಕೊಳ್ಳಿ. ಸನ್ಫ್ಲವರ್ ಸೀಡ್ಸು ಬೇಕಾದರೆ ಹಾಕೋಬೋದು. ಈಗ ಈ ರೀತಿ ಆಗಿದೆ. ಇವಾಗ ಚಿಯಾ ಸೀಡ್ಸ್ ಅಂತ ಹೇಳ್ತಾರಲ್ಲ, ಅದನ್ನು ನಾನು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಚಿಯಾ ಸೀಡ್ಸು ಕೂಡ ಹೆಲ್ತ್ಗೆ ತುಂಬ ಒಳ್ಳೆಯದು ಅಂತಾರೆ. ಇದನ್ನು ನಾನು ಒಂದು ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಲೈಟಾಗಿ ನಾವು ಹುರ್ಕೊಳ್ಳೋಣ. ಚಿಯಾ ಸೀಡ್ಸು ಮತ್ತು ಬ್ಲ್ಯಾಕ್ ಸೀಡ್ಸು ಮತ್ತು ಸನ್ಫ್ಲವರ್ಸ್ ಸೀಡ್ಸು ಮತ್ತು ಪ ಪಂಪ್ಕಿನ್ ಸೀಡ್ಸು ಎಲ್ಲನೂ ಕೂಡ ನೀವು ಡೈಲಿ ಆಲ್ಮೋಸ್ಟ್ ಯೂಸ್ ಮಾಡಿ, ತುಂಬ ಹೆಲ್ತ್ಗೆ ಒಳ್ಳೆಯದು ಅಂತಾರೆ. ಇವಾಗ ನಾನು ಕುಂಬಳಕಾಯಿ ಬೀಜನ ಈ ರೀತಿ ಹುರ್ಕೊತಾ ಇದ್ದೀನಿ. ಜೊತೆಗೆ ಫ್ರೆಂಡ್ಸ್ ಇಲ್ಲಿ ನಾನು ಮಖಾನ ಹಾಕಿಲ್ಲ, ನೀವು ಬೇಕಾದರೆ ಇದ್ರ ಜೊತೆಗೆ ಮಖಾನ ಕೂಡ ಹಾಕೋಬೋದು. ಮಖಾನ ಖಾಲಿಯಾಗಿತ್ತು, ಹಂಗಾಗಿ ನಾನಿಲ್ಲಿ ಮಖಾನನ ಹಾಕ್ಕೊಂಡಿಲ್ಲ. ಮಖಾನ ಬರುತ್ತಲ್ವ, ಕುಂಬಳಕಾಯಿ ಏನಂತಾರೆ ಅದಕ್ಕೆ, ಸಾರಿ, ತವರೆ ಬೀಜದ್ದು ಇದು ಅಂತ ನೋಡಿ, ಕ ಮಖಾನ ಅಂತಾರೆ. ನಾನು ನನ್ನ ವೀಡಿಯೋದಲ್ಲಿ ಲಾಸ್ಟ್ ವೀಡಿಯೋದಲ್ಲೂ ಕೂಡ ಅದರದ್ದು ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ನೀವು ಸೇರಿಸ್ಕೋಬೋದು. ಇವಾಗ ಫ್ಲೇವರ್ಗೋಸ್ಕರ ನಾವು ಒಂದು ಹತ್ತರಿಂದ ಹನ್ನೆರಡು ಏಲಕ್ಕಿ ತೊಗೊಂಡಿದ್ದೀನಿ, ಸ್ವಲ್ಪ ಕೇಸರಿ ತೊಗೊಂಡಿದ್ದೀನಿ. ಕಲರು ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ಹಾಗಾಗಿ ಕೇಸರಿನೂ ಕೂಡ ತೊಗೊಂಡಿದ್ದೀನಿ. ಅದನ್ನು ಲೈಟಾಗಿ ಹುರ್ಕೊಳ್ಳೋಣ. ಹುರ್ಕೊಂಡು ನಾವೀಗ ಎಲ್ಲ ಆರಕ್ಕಿಟ್ಟಿದ್ವಲ್ಲ, ಸ್ವಲ್ಪ ಆರಿದೆ, ಎಲ್ಲ ಈ ರೀತಿ ಒಂದೊಂದೇ ಒಂದೊಂದೇ ಹಾಕ್ಕೊಂಡು ನಾವು ಗ್ರೈಂಡ್ ಮಾಡ್ಕೊಳ್ಳೋಣ. ಎಲ್ಲ ಒಟ್ಟಿಗೆ ಹಾಕ್ಕೊಂಡ್ರೆ ನೀಟಾಗಿ ಗ್ರೈಂಡ್ ಆಗಲ್ಲ ಫ್ರೆಂಡ್ಸ್. ನಾವು ಸಪ್ರೇಟ್ ಸಪ್ರೇಟ್ ಯಾವ ರೀತಿ ಹಾಕ್ಕೊಂಡಿದ್ದೀವೋ ಅದೇ ರೀತಿ ಒಂದೊಂದೇ ಹಾಕ್ಕೊಂಡು ನೀವು ಗ್ರೈಂಡ್ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ಅವಾಗ. ನೋಡಿ, ಇವಾಗ ಎಲ್ಲನೂ ಗ್ರೈಂಡ್ ಮಾಡಿ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸ್ವೀಟ್ಗೋಸ್ಕರ ನಾನು ಸಕ್ಕರೆ ಎಲ್ಲ ಆಗಲಿ ಬೆಲ್ಲ ಆಗಲಿ ಬಳಸ್ತಾ ಇಲ್ಲ. ಇದಕ್ಕೆ ಕಲ್ ಸಕ್ಕರೆನೇ ಹಾಕಿ ನೀವು, ಹೆಲ್ತ್ಗೂ ತುಂಬ ಒಳ್ಳೆಯದು. ಶುಗರ್ ಇರೋರು ಕೂಡ ನೀವು ಏನು ಯೋಚನೆ ಮಾಡೋಂಗಿಲ್ಲ, ಒಂದೊಂದು ಸ್ಪೂನ್ ಆರಾಮಾಗಿ ತೊಗೋಬೋದು ಇದನ್ನು. ನಾವು ಯಾವುದೇ ರೀತಿ ಸಕ್ಕರೆ ಆಗಲಿ ಬೆಲ್ಲ ಆಗಲಿ ಏನು ಯೂಸ್ ಮಾಡ್ತಾಯಿಲ್ಲ. ಸ್ವಲ್ಪ ಕಲ್ ಸಕ್ಕರೆ ರುಚಿಗಷ್ಟೇ ನಾನು ಕಲ್ ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಇವಾಗ ನಾನು ಎಲ್ಲ ಬೀಜಗಳನ್ನು ಈ ರೀತಿ ಒಟ್ಟಿಗೆ, ಇದು ಸ್ವಲ್ಪ ಸ್ವಲ್ಪ ಇರೋದ್ರಿಂದ ನಾವು ಒಟ್ಟಿಗೆ ಫ್ಲ್ಯಾಕ್ಸ್ ಸೀಡ್ಸು ಮತ್ತು ಚಿಯಾ ಸೀಡ್ಸು ಒಟ್ಟಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಒಂದೊಂದೇ ಹಾಕ್ಕೊಂಡ್ರೆ ಗ್ರೈಂಡ್ ಆಗಲ್ಲ ಅದು. ಹಾಗಾಗಿ ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ಇತ್ತು ಅಂದ್ಬಿಟ್ಟು ಒಟ್ಟಿಗೆ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಇದನ್ನೆಲ್ಲ ಗ್ರೈಂಡ್ ಮಾಡಿಕೊಂಡು ನಾನು ಒಂದು ಬಟ್ಲಿಗೆ ಹಾಕ್ಕೊಂಡಿದ್ದೀನಿ. ದೊಡ್ಡ ಒಂದು ಅಗಲ ಅಗಲವಾಗಿರೋ ಬಟ್ಲಿಗೆ ನಾನು ಈ ರೀತಿ ಸೇರಿಸ್ಕೊಂಡಿದ್ದೀನಿ. ಇವಾಗ ನಾನು ಇದಕ್ಕೆ ಕಲ್ಸಕ್ಕರೆನೂ ಸಹ ಕುಟ್ಟಿ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ನೋಡಿ, ಹಂಗಂಗೆ ಹಾಕ್ಬೇಡಿ ಮಿಕ್ಸಿಗೆ, ಸ್ವಲ್ಪ ಪುಡಿ ಮಾಡಿ ನೀವು ಕಲ್ಲಲ್ಲಿ ಪುಡಿ ಮಾಡಿ ಅಥವಾ ಕುಟಾಣಿಲಿ ಪುಡಿ ಮಾಡಿ ನೀವು ಮಿಕ್ಸಿಗೆ ಹಾಕ್ಕೊಳ್ಳಿ. ಈ ರೀತಿ ಪೌಡ್ರ್ ಆಗುತ್ತೆ. ಇವಾಗ ನಾವು ನೀಟಾಗಿ ಇದು ಒಂದು ಸ್ಪೂನ್ ತೊಗೊಂಡು ಮಿಕ್ಸ್ ಮಾಡಿಕೊಂಡು ಒಂದು ಕಂಟೈನರಲ್ಲಿ ಇಟ್ಕೊಳ್ಳೋಣ ಫ್ರೆಂಡ್ಸ್. ಇದು ಜಾಸ್ತಿ ಇದೆ ಅಂತಂದರೆ ನೀವೊಂದು ಚಿಕ್ಕ ಬಾಕ್ಸ್ಗೆ ಹಾಕ್ಕೊಂಡು ಕಂಟೈನರ್ ಆಚೆ ಇಟ್ಕೊಳ್ಳಿ. ಮಿಕ್ಕಿದ ಪೌಡರ್ನ ನೀವು ಫ್ರೀಜರಲ್ಲಿ ಅಥವಾ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ತುಂಬ ದಿನ ಆದರೂ ಕೆಡಲ್ಲ ಫ್ರೆಂಡ್ಸ್. ಇದು ಸ್ವಲ್ಪ ಆಚೆ ಇಟ್ಟರೆ ಬೇಗ ವಾಸನೆ ಬಂದ್ಬಿಡುತ್ತೆ, ಫ್ಲೇವರ್ ಇಷ್ಟ ಆಗಲ್ಲ. ಹಾಗಾಗಿ ಸ್ವಲ್ಪ ಇಟ್ಕೊಂಡು ಮಿಕ್ಕಿದ್ದನ್ನು ನೀವು ಫ್ರೀಜರಲ್ಲಿ ಒಂದು ಕಂಟೈನರ್ಗೋ ಅಥವಾ ಒಂದು ಪ್ಲಾಸ್ಟಿಕ್ ಪೇಪರ್ಗೆ ಹಾಕಿ, ಜಿಪ್ ಲಾಕ್ ಕವರ್ ಬರುತ್ತೆ, ಅದಕ್ಕೆ ಹಾಕಿ ನೀವು ಫ್ರೀಜರಲ್ಲಿ ಇಟ್ಕೋಬೋದು. ತುಂಬ ದಿನ ಬಾಳಿಕೆ ಬರುತ್ತೆ, ಆವಾಗ ಏನೂ ಅನಿಸಲ್ಲ ನಿಮಗೆ. ಇದು ಹೆಲ್ತ್ಗಂತೂ ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ ಫ್ರೆಂಡ್ಸ್. ಇದನ್ನು ನೀವು ಯಾವ ರೀತಿ ಬಳಸ್ತೀರಾ ಅಂತಂದರೆ, ಮಕ್ಳಿಗೆ ಹಾಲಲ್ಲಿ ಹಾಕ್ಕೊಡಿ ಅಥವಾ ಹಾಗೆ ಕೂಡ ತಿಂತಾರೆ. ಇನ್ನು ಕೆಲವರು ಹಾಲು ಇಷ್ಟಪಡಲ್ಲ ಅನ್ನೋರು ಇದನ್ನೇ ಒಂದೆರಡು ಸ್ಪೂನ್ ರಾತ್ರಿಗೆ ನೆನೆಸ್ಬಿಟ್ಟು ನೀವು ನೀರಲ್ಲಿ ಒಂದೆರಡು ಖರ್ಜೂರನ ಹಾಕು ನೆನೆಸ್ಬಿಟ್ಟು ಅಥವಾ ಅಂಜೂರ ಏನಾದರೂ ನೀವು ಹಾಕ್ಕೊಂಡು ಇದನ್ನು ರಾತ್ರಿನೇ ನೆನೆಸಿಟ್ಟು ಬೆಳಗ್ಗೆ ಅದನ್ನು ಮಿಕ್ಸಿನಲ್ಲಿ ಗ್ರೈಂಡ್ ಮಾಡಿ ನೀವು ಅದನ್ನು ಒಂದು ಹಾಲು ಥರ ಬರುತ್ತೆ, ಅದನ್ನು ನೀವು ಮಿಲ್ಕ್ ಶೇಕ್ ಥರ ಆಗುತ್ತೆ, ಅದನ್ನು ನೀವು ಹಾಗೆ ಕೂಡ ತಿನ್ಬೋದು. ಇದು ತುಂಬ ಹೆಲ್ತ್ ಬೆನಿಫಿಟ್ ಇದೆ ಫ್ರೆಂಡ್ಸ್. ನೀವು ಕೂಡ ಮನೇಲಿ ಟ್ರೈ ಮಾಡಿ ಮತ್ತು ಹೇಗಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಇಷ್ಟೊತ್ತು ನನ್ನ ವಿಡಿಯೋ ನೋಡೋದಕ್ಕೆ thank you so much friends. ಇದೇ ರೀತಿ ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ನನ್ನ ಮೇಲೆ ಇರಲಿ. ಖಂಡಿತವಾಗ್ಲೂ ಯಾರೂ ಈ ಪೌಡರನ್ನು ಮಾಡ್ಕೊಳ್ಳೋದನ್ನು ಮರಿಲೇಬೇಡಿ. ನೀವು ಕೂಡ ಒಂದು ಸತಿ ಮಾಡಿ, ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ನಾವು ಗ್ಲಾಸ್ ಕಂಟೈನರಲ್ಲಿ ಇಟ್ಕೊಂಡ್ರೆ ತುಂಬ ದಿನ ಆದರೂ ಹಾಳಾಗಲ್ಲ friends. Thank you so much. Bye bye.